ಪ್ರತಿ ಬಾರಿ ಕೆಪಿಎಸ್ಸಿಯಿಂದ ಪರೀಕ್ಷೆ ನಡೆದಾಗಲೂ ಒಂದಲ್ಲ ಒಂದು ಎಡವಟ್ಟುಗಳು ಆಗ್ತಾನೆ ಇರುತ್ತೆ. ಅದೇ ರೀತಿ ಈ ಬಾರಿಯೂ ಮೊನ್ನೆ ನಡೆದ ಪರೀಕ್ಷೆಯಲ್ಲಿ ಕನ್ನಡದ ಪ್ರಶ್ನೆ ಪತ್ರಿಕೆಗಳಲ್ಲಿ ಲೋಪದೋಷ ಕಂಡುಬಂದಿದೆ. ಹೀಗಾಗಿ ಮತ್ತೊಮ್ಮೆ ಪರೀಕ್ಷೆ ನಡೆಸಬೇಕು ಅಂತ ಆಗ್ರಹಿಸಿ ನಾಳೆ ಪ್ರತಿಭಟನೆಗೆ ಕರೆ ನೀಡಲಾಗಿದೆ.
ರಾಜ್ಯದಲ್ಲಿ ಕೆಪಿಎಸ್ಸಿ ನಡೆಸಿದ ಕೆಎಎಸ್ ಪರೀಕ್ಷೆ ಭಾರೀ ಸದ್ದು ಮಾಡ್ತಿದೆ. ಪರೀಕ್ಷೆ ದಿನಾಂಕ ಘೋಷಣೆಯಾದಾಗಲೇ ಸಾಕಷ್ಟು ವಿರೋಧಕ್ಕೆ ಕಾರಣವಾಗಿತ್ತು. ಪರೀಕ್ಷೆ ಮುಂದೂಡುವಂತೆ ಎಷ್ಟೇ ಒತ್ತಡ ಹಾಕಿದ್ರೂ ಆಗಸ್ಟ್ ಇಪ್ಪತ್ತೇಳಕ್ಕೆ ಪರೀಕ್ಷೆಯನ್ನ ನಡೆಸಲಾಯಿತು. ಆದ್ರೆ ಪರೀಕ್ಷೆ ಬಳಿಕವೂ ಮತ್ತಷ್ಟು ಆಕ್ರೋಶ ಭುಗಿಲೆದ್ದಿದೆ. ಕನ್ನಡದಲ್ಲಿ ಸರಿಯಾಗಿ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿಲ್ಲ, ಪದಬಳಕೆಯೂ ಕೂಡ ಸರಿಯಾಗಿ ಆಗಿಲ್ಲ, ಭಾಷಾಂತರದಲ್ಲಿ ತಜ್ಞರು ಮನಬಂದಂತೆ ಪ್ರಶ್ನೆ ಪತ್ರಿಕೆ ತಯಾರಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತವಾಗ್ತಿದೆ.
ಏಳು ವರ್ಷ ಆದಮೇಲೆ ಒಂದು ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ. ಆ ಒಂದು ನೋಟಿಫಿಕೇಶನ್ನ ಕರೆಕ್ಟಾಗಿ ಒಂದು ಎಕ್ಸಾಮ್ಸ್ ಕ್ವಶನ್ ಪೇಪರ್ ರೆಡಿ ಮಾಡೋಕೆ ಬಂದಿಲ್ಲ. ಅದು ದೊಡ್ಡ ಬಿಗ್ಗೆಸ್ಟ್ ಮಿಸ್ಟೇಕ್ ಏನಪ್ಪ ಅಂತಂದರೆ, ಔಟ್ ಆಫ್ ಟೂ ಹಂಡ್ರೆಡ್ ಕ್ವಶನ್ಸಲ್ಲಿ ಐವತ್ತ ಎಂಟು ಕ್ವಶನ್ಸು ಕನ್ನಡ, ಅಂದರೆ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನಲ್ಲಿ ಮಿಸ್ಟೇಕ್ಸ್ ಮಾಡಿದ್ದಾರೆ. ಈ ಒಂದು ಕನ್ನಡದಲ್ಲಿ ಕನ್ನಡದವ್ರಿಗೆ ಅನ್ಯಾಯ ಆಗ್ತಾ ಇದೆ. ಈ ಒಂದು ಕರ್ನಾಟಕದಲ್ಲಿ more than eighty percent of the aspirants ರೂರಲ್ಲಿಂದ ಬಂದಿರೋಂಥವ್ರು, ಕನ್ನಡ ಮೀಡಿಯಮಲ್ಲಿ ಎಕ್ಸಾಮ್ಸ್ ತೊಗೊಂತಿರೋಂಥವ್ರು.
ಸೊ ಇಲ್ಲಿ ನಮಗೆ ಕನ್ನಡ ಅನ್ನುವಂಥದ್ದನ್ನು ಯಾವ ರೀತಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಅದು ನಮಗೆ ಯಾವುದೇ ಪ್ರಶ್ನೆ ಪ್ರಶ್ನೆಗಳನ್ನು ಉತ್ತರಿಸೋದಕ್ಕೆ ಆಗ್ತಾ ಇಲ್ಲ. ಕನ್ನಡಕ್ಕೆ ಕನ್ನಡದಲ್ಲಿ ತಯಾರಾಗ್ತಿರುವಂಥ ಸ್ಪರ್ಧಾರ್ಥಿಗಳಿಗೆ ಇದು ಒಂದು ದೊಡ್ಡ ಅನ್ಯಾಯ ಆಗಿದೆ. ಮತ್ತು ಈಗಾಗಲೇ ಆಗಿರುವಂಥ K S two thousand twenty ಫೋರ್ದು K S ಏನಿದೆ, ಸೊ ಇದರಲ್ಲಿ ಆಗಿರುವಂಥ ಅಭ್ಯರ್ಥಿಗಳಿಗೆ ಅನ್ಯಾಯ ಏನಿದೆ, ಇದಕ್ಕೆ ಸೂಕ್ತ ಪರಿಹಾರ ಒದಗಿಸ್ಕೊಡ್ಬೇಕು ಅಂತ ನಾಳೆ ನಾವೆಲ್ಲರೂ ಸೇರ್ತಿದ್ದೀವಿ ಫ್ರೀಡಮ್ ಪಾರ್ಕಲ್ಲಿ.
ಕೆ ಪಿ ಎಸ್ ಸಿಯಿಂದ ಇವತ್ತಿಗೆ ತುಂಬಾ ಜನರಿಗೆ ಅನ್ಯಾಯ ಆಗಿದೆ. ಅದರಲ್ಲೂ ಕೂಡ ಕನ್ನಡ ಮಾಧ್ಯಮದಲ್ಲಿ ಯಾರೆಲ್ಲ ಓದಿ ಬರ್ತಿದ್ದಾರೆ ಅಂತವ್ರಿಗೆ. ಇದೇ ಸಂದರ್ಭದಲ್ಲಿ ಕೆ ಪಿ ಎಸ್ ಸಿ ಇಲ್ಲಿವರೆಗೂ ಯಾವೆಲ್ಲ ಅಧ್ವಾನಗಳನ್ನ ಮಾಡಿದೆ, ಆ ಎಲ್ಲ ಅಧ್ವಾನಗಳನ್ನು ಸರಿಪಡಿಸಲಿಕ್ಕೆ ಕೆ ಏನು ಕೆ ಪಿ ಎಸ್ ಸಿಯ ಗರ್ವವನ್ನು ಭಂಗ ಮಾಡಲಿಕ್ಕೆ ನಮಗೊಂದು ಸಿಕ್ಕಿರುವಂಥ ಸುವರ್ಣಾವಕಾಶ. ಆ ಒಂದು ಕಾರಣಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಫ್ರೀಡಂ ಪಾರ್ಕಲ್ಲಿ ಹಾಜರಾಗಬೇಕು. ಫ್ರೀಡಂ ಪಾರ್ಕಿಗೆ ಬರೋದ್ರ ಮುಖಾಂತರ ನಮ್ಮ ಹಕ್ಕುಗಳನ್ನು ಒತ್ತಾಯ ಮಾಡೋಣ, ನಮ್ಮ ಹಕ್ಕುಗಳನ್ನು ಮರುಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನ ಪಡೋಣ.
Is a must.
KPSC ಮರುಪರೀಕ್ಷೆ ನಡೆಸಬೇಕೆಂದು ಅಭ್ಯರ್ಥಿಗಳು ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ಕರವೇ ಕೂಡ ಸಾಥ್ ಕೊಟ್ಟಿದೆ. ಮರುಪರೀಕ್ಷೆಗೆ ಆಗ್ರಹಿಸಿ ನಾಳೆ ಬೃಹತ್ ಪ್ರತಿಭಟನೆಗೆ ಕರವೇ ಕರೆ ಕೊಟ್ಟಿದೆ. ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಪ್ರತಿಭಟನೆಯಲ್ಲಿ ಕೆಪಿಎಸ್ಸಿ ಅಭ್ಯರ್ಥಿಗಳು, ವಿದ್ಯಾರ್ಥಿ ಸಂಘಟನೆಗಳು, ಎಬಿವಿಪಿ ಸಂಘಟನೆ ಸೇರಿದಂತೆ ಹಲವು ಸಂಘಟನೆಗಳು ಭಾಗಿಯಾಗಲಿವೆ. ಕೆಎಎಸ್ ಪರೀಕ್ಷೆಯಲ್ಲಿ ನೂರೊಂದು ಪ್ರಾಬ್ಲಂ ಇರೋ ಕಾರಣ ಸೆಪ್ಟೆಂಬರ್ ನಾಲ್ಕರವರೆಗೆ ಕೆಪಿಎಸ್ಸಿ ಅಬ್ಜೆಕ್ಷನ್ ಕರೆದಿದೆ. ಬರುವಂತಹ ಎಲ್ಲ ಆಕ್ಷೇಪಣೆಗಳನ್ನ ಅನಾಲಿಸಿಸ್ ಮಾಡಲು ತಜ್ಞರ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಸಬ್ಜೆಕ್ಟ್ ಎಕ್ಸ್ಪರ್ಟ್, ಪ್ರಶ್ನೆ ಪತ್ರಿಕೆ ತಯಾರಕರು, ಪ್ರಶ್ನೆ ಪತ್ರಿಕೆ ತರ್ಜುಮೆ ವಿಭಾಗದವರು ಈ ಸಮಿತಿಯಲ್ಲಿ ಇರಲಿದ್ದಾರೆ. ಇವರೆಲ್ಲರೂ ಸೇರಿ ಅನಾಲಿಸಿಸ್ ಮಾಡಿ ಮುಂದಿನ ನಡೆ ಬಗ್ಗೆ ನಿರ್ಧಾರ ಪ್ರಕಟ ಮಾಡಲಿದ್ದಾರೆ. ಜೊತೆಗೆ ನಾನೂರು ಅಂಕದಲ್ಲಿ ನಡೆದ ಪ್ರಶ್ನೆ ಪತ್ರಿಕೆಯಲ್ಲಿ ನೂರ ಐವತ್ತರಿಂದ ನೂರ ಅರವತ್ತು ಕಟ್ ಆಫ್ ಜೊತೆಗೆ ಗ್ರೇಸ್ ಅಂಕ ಕೊಡುವ ಸಾಧ್ಯತೆ ಇದೆ.
ನಾಲ್ಕನೇ ತಾರೀಕು ನಂತರ ಈಗ ಸದ್ಯಕ್ಕೆ ನಾವು ಅಬ್ಜೆಕ್ಷನ್ಸ್ ಕಾಲ್ ಮಾಡಿದ್ದೀವಿ. ಈ ಎಲ್ಲ ಇಶ್ಯೂಸ್ ಎಲ್ಲ ಏನಿದೆ ಇವೆಲ್ಲ ನಮ್ದು ತಜ್ಞರ ಸಮಿತಿ ಏನಿದೆ, ತಜ್ಞರ ಸಮಿತಿ ಪರಿಶೀಲನೆ ಮಾಡ್ತಾ ಇದೆ. ಸೊ ಆ ಸೆಪ್ಟೆಂಬರ್ ನಾಲ್ಕರ ನಂತರ ನಾವು ಅದ ಎಲ್ಲ ಪ್ರಕಟಣೆ ಕೊಡ್ತೀವಿ ಏನೇನಾಗಿದೆ ಅಂತ.
ಒಟ್ನಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ನಡೆಸೋ ಪರೀಕ್ಷೆ ಒಂದಲ್ಲ ಒಂದು ವಿವಾದಗಳಿಂದ ಪರೀಕ್ಷಾರ್ಥಿಗಳಲ್ಲಿ ನಂಬಿಕೆ ಇಲ್ಲದಂತೆ ಮಾಡಿದೆ. ನಾಳಿನ ಪ್ರತಿಭಟನೆ ಯಾವ ರೀತಿ ಸರ್ಕಾರದ ಕದ ತಟ್ಟುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Ranjan Shirlal, news eighteen, Bengaluru.